ಬೆಂಗಳೂರು ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಅಂಡ್ ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ರಾಜ್ಯದಲ್ಲಿ ಕಲ್ಲುಗಣಿ ಮತ್ತು ಸ್ಟೋನ್ ಕ್ರಷರ್ಗಳಿಗೆ ವಿಧಿಸಿರುವ ಕಠಿಣ ನಿಯಮಗಳನ್ನು ಸರಳೀಕರಣಗೊಳಿಸಿ ದಂಡದ ಮೊತ್ತವನ್ನು ಕಡಿಮೆ ಮಾಡದಿದ್ದಲ್ಲಿ ಜನವರಿಯಿಂದ ಕಲ್ಲು ಗಣಿಗಾರಿಕೆ ಮತ್ತು ಸ್ಟೋನ್ ಕ್ರಷರ್ಗಳನ್ನು ಅನಿರ್ದಿಷ್ಟ ಅವಧಿಗೆ ಬಂದ್ ಮಾಡಿ ಉಗ್ರ ಹೋರಾಟ ಮಾಡುವುದಾಗಿ ಬೆಂಗಳೂರು ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಅಂಡ್ ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ಈ ಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೆಂಗಳೂರು ಯೂನಿಯನ್ ಆಫ್ ಕರ್ನಾಟಕ ಕ್ವಾರಿ ಅಂಡ್ ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಡಿ ಸಿದ್ದರಾಜು, ಅಸೋಸಿಯೇಷನ್ ಗೌರವಾಧ್ಯಕ್ಷ ಸಂಜೀವ್ ವಿ ಹಟ್ಟಿಹೊಳಿ, ಉಪಾಧ್ಯಕ್ಷರುಗಳಾದ ಮನೋಜ್ ಶೆಟ್ಟರ್, ಎಚ್ ವಾಗೀಶ್, ಉಮಾಶಂಕರ್, ಪ್ರಧಾನ ಕಾರ್ಯದರ್ಶಿ ಡಿಆರ್ ಮಹೇಶ್, ಮೋಹನ್, ಪುರುಷೋತ್ತಮ, ವಿರೂಪಾಕ್ಷಗೌಡ ಪಾಟೀಲ್, ಪ್ರವೀಣ್ ಬಿ ಹಿರೇಮಠ, ಶ್ರೀನಿವಾಸ್ ರವರು, ಪ್ರಧಾನ ಕಾರ್ಯದರ್ಶಿ ಡಿಆರ್ ಮಹೇಶ್ ಮತ್ತಿತರರು ಭಾಗವಹಿಸಿದ್ದು, ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಖಾಲಿ ಗಾಡಿ ಹೋಗಿ ಬಂದಿದ್ದಕ್ಕೆ ಅವನಿಗೆ 5 ಲಕ್ಷ ರೂಪಾಯಿ ದಂಡ ಕೇಳಿದ್ಕೆ ಅವನು ಹಠಾತ್ನಾಗಿ ಅವನು ಮಣ್ಣು ಅದೇ DMG office ಮುಂದೆ ನೇಣು ಹಾಕೊಂಡಿದ್ರು ಕೂಡ ಇದುವರೆಗೂ ಸರ್ಕಾರ ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಲಿಲ್ಲ. ಇವತ್ತು ಅನ್ಯಾಯ ಆಗಿದೆ, ಅವ್ರ ಕುಟುಂಬ ಬೀದಿಗೆ ಬಿದ್ದಿದೆ. ಇಂಥ ಒಂದು ಕೆಟ್ಟ ಧೋರಣೆಯನ್ನ ಸರ್ಕಾರ ನೋಡಿದ್ರೆ ಇದು ಏಕಾಏಕಿ ತರಾತುರಿನಲ್ಲಿ ಬೆಳಗಾಂಗೆ ಹೋಗಿ ಇದನ್ನ ಅಮೆಂಡ್ಮೆಂಟ್ ಪಾಸ್ ಮಾಡಿಬಿಟ್ಟು ಇವತ್ತು ಏನು ಹುನ್ನಾರ ಇದು? ನಮ್ಮನ್ನ ಬೀದಿಗೆ ತಳ್ಳಿ ಯಾರ ನಾವು ಮಲ್ಟಿನ್ಯಾಷನಲ್ ಕಂಪ್ನಿಯವರು ಕೊಡಕ್ ಮಾಡಿದಾರಾ ಏನು ಅಂತ ನಮ್ಗೆ ಅರ್ಥವಾಗ್ತಾ ಇಲ್ಲ. ಆದ್ರಿಂದ ದಯಮಾಡಿ ನಿಮ್ಮ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಜನವರಿ ತಿಂಗಳಿನಲ್ಲಿ ಇಡೀ ರಾಜ್ಯಾದ್ಯಂತ ಕಲ್ಲುಗಳನ್ನ ಬಂದ್ ಮಾಡ್ತೀವಿ. ಹೊರ ರಾಜ್ಯದಿಂದ ಕೂಡ ನಮ್ಗೆ ಏನಾದ್ರು ಮೆಟೀರಿಯಲ್ ರಾಜ್ಯದೊಳಗೆ ಬರ್ಬೇಕಾದ್ರೆ ನಾವು ಆ ಜಾಗದಲ್ಲಿ ಹೋಗಿ ಎಲ್ಲಾ ಲಾರಿಗಳು ಸೇರಿಸಿ ನಾವು ಅಲ್ಲೇ ಹಾಕೊಂಡು ಮಕ್ಕ ಮೂಡ್ತೀವಿ. ನಾವು ಮಾತ್ರ ರಾಜ್ಯದೊಳಗೆ ಒಂದೇ ಒಂದು ಲೋಡ್ ಜಲ್ಲಿಕಲ್ಲು ಬರಕ್ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.